Welcome back to my channel. ಸ್ನೇಹಿತರೆ, ತುಂಬ ಅದ್ಭುತವಾದ ಶಕ್ತಿಯುತವಾದ ಒಂದು ಪರಿಹಾರನ ಈ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಮಾವಾಸ್ಯೆ ದಿನ ಮಾಡಿಕೊಳ್ಳೋದು, ಬೇರೆ ಯಾವ ದಿನಗಳಲ್ಲೂ ಮಾಡಿಕೊಂಡ್ರೂ ಅಷ್ಟು ಶಕ್ತಿದಾಯಕವಾಗಿ ಇರೋದಿಲ್ಲ. ತಪ್ಪದೇ ತುಂಬ ಜನ ನಮಗೆ ಈ ಸಾಲಗಳ ಸಮಸ್ಯೆಯಿಂದ ನಾವು ಹೊರಗೆ ಬಂದುಬಿಟ್ರೆ ಸಾಕು, ಮನೆಯಲ್ಲಿ ತುಂಬ ಕಿರಿಕಿರಿ, ನೆಮ್ಮದಿ ಅನ್ನುವ ಜೀವನನೇ ಮರೆತು ಬಿಟ್ಟಿದ್ದೀವಿ. ತುಂಬ ಸಮಾಜದಲ್ಲಿ ನಾವು ಕೆಳಮಟ್ಟದಲ್ಲಿ ಇದ್ಬಿಟ್ಟಿದ್ದೀವಿ. ನಮ್ಮನ್ನು ನೋಡಿದ್ರೇ ನಮ್ಮ ಫ್ರೆಂಡ್ಸೇ ಆಗಲಿ ರಿಲೇಟಿವ್ಸೇ ಆಗಲಿ ಯಾರೂ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಈ ರೀತಿ ತುಂಬ ನೋವು ಪಟ್ಟಿರೋರು ತಪ್ಪದೇ ಈ ಸರಳ ವಿಧಾನವನ್ನು ನೀವು ಫಾಲೋ ಮಾಡಿಬಿಡಿ. ಒಬ್ಬರು ಕಮೆಂಟ್ ಓದೋಣ. Dear madam, I am very happy, blessed by Varahi Devi ಅಂತ ಹೇಳಿದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಸರ್ ಅಂತ ನಾನು ಕೂಡ ಆಶಿಸ್ತೀನಿ. ದೇವರ ಆಶೀರ್ವಾದ ಒಂದು ಇದ್ದರೆ ಸ್ನೇಹಿತರೆ, ಎಲ್ಲ ಕಷ್ಟಗಳಿಗೂ ನಾವು ಅದನ್ನು ಯಾವ ರೀತಿ ನಾವು ಆ ಕಷ್ಟಗಳನ್ನ ಮೆಟ್ಟಿ ಮುಂದೆ ಹೋಗಬೇಕು ಅನ್ನೋದು ನಮಗೂ ಕೂಡ ತುಂಬ ಶಕ್ತಿದಾಯಕವಾಗಿ ಆ ತಾಯಿ ಪ್ರಸಾದ ಕೊಡ್ತಾಳೆ ಅಂತ ಹೇಳಬಹುದು. ಅದಕ್ಕೂ ಮುಂಚೆ ಇನ್ನೊಬ್ಬರು ಕಮೆಂಟು, ವಜ್ರಘೋಷಂ ಮಂತ್ರ is very powerful ಅಂತ ಹೇಳಿದ್ದಾರೆ. ಹೌದು ಸ್ನೇಹಿತರೆ, ವಜ್ರಘೋಷಂ ಮಂತ್ರ ಅನ್ನೋದು ತುಂಬ ಶಕ್ತಿಯುತವಾದ ಒಂದು ಮಂತ್ರ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಷ್ಟೇ. ಅದರಿಂದ ಎಷ್ಟೋ ಜನಕ್ಕೆ ಅವರ ಜೀವನ ಬೆಳಕಾಗಿದೆ ಸ್ನೇಹಿತರೆ. ಇಲ್ಲಿ ನೀವು ಡಿಸ್ಪ್ಲೇ ಆಗ್ತಾ ಇರುವ ಗೋಮತಿ ಚಕ್ರನ ನೋಡ್ತಾ ಇರಬಹುದು. ಗೋಮತಿ ಚಕ್ರಕ್ಕೆ ಎಷ್ಟೊಂದು ಶಕ್ತಿ ಇದೆ ಅಂದರೆ, ನಾವು ಹೇಳತೀರದ ಕಷ್ಟಗಳು, ನೋವು, ಸಂಕಟ ಪಡ್ತಾ ಇದ್ದರೆ ಇನ್ನೊಬ್ಬರ ಹತ್ರ ನಾವು ಏನೂ ಹೇಳ್ಕೊಳ್ಳೋದಕ್ಕಾಗಲ್ಲ. ಇಷ್ಟೇ ನಮ್ಮ ಜೀವನ ಅಂತ ಅಂದ್ಬಿಟ್ಟು ಜಿಗುಪ್ಸೆಯಿಂದ ಇರೋರು ಕೂಡ ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಒಂದು ಪೂಜೆ ಪುನಸ್ಕಾರ ಏನೂ ಇಲ್ಲ, ದುಡ್ಡು ಕಾಸು ಖರ್ಚು ಮಾಡೋದಂತೂ ಇಲ್ಲವೇ ಇಲ್ಲ ಸ್ನೇಹಿತರೆ. ಯಾವಾಗಲೂ ನಮ್ಮ ದೇವರ ಮನೆಯಲ್ಲಿ ನಾವು ಇಟ್ಕೊಂಡೇ ಇರ್ತೀವಿ. ಒಂದು ನಾಲ್ಕೇ ನಾಲ್ಕು ಗೋಮತಿ ಚಕ್ರನ ತಗೊಳ್ಳಿ. ತಪ್ಪದೇ ಈ ಪರಿಹಾರನ ನೀವು ಮಾಡಿಕೊಂಡಿದ್ದೇ ಆದರೆ ನೀವು ಬಹು ಎತ್ತರಕ್ಕೆ ಬೆಳೀತೀರಾ. ಯಾರೆಲ್ಲ ನಿಮ್ಮನ್ನು ಹೀಯಾಳಿಸಿ ನಾವು ತುಂಬ ಕೆಳಗೆ ಬಿದ್ದಿದ್ದೀವಿ ಅಂತ ನಿಮ್ಮ ಭಾವನೆ ಆಗಿರುತ್ತೋ, ನೀವೇ ಆ ಉತ್ತಮ ಮಟ್ಟದಲ್ಲಿ ಬೆಳೀತೀರಾ. ಎಷ್ಟೇ ಸಾಲಗಳಿದ್ರೂ ತೀರಿಸ್ತೀರಾ. ಮನಸ್ಸಲ್ಲಿ ನೆಮ್ಮದಿ ಅನ್ನೋದು ಮೂಡುತ್ತೆ. ಮನೆಯಲ್ಲಿ ಇರುವವರು ಎಲ್ಲರೂ ಸಾಮರಸ್ಯದಿಂದ ಮಾತಾಡ್ತಾರೆ, ತುಂಬ ಒಗ್ಗಟ್ಟಿನಿಂದ ಇರ್ತೀವಿ. ನಾವು ಏನೇ ಒಂದು ಅಂದ್ಕೊಂಡಿರೋ ಕೆಲಸಗಳು ಕೂಡ ಅದಲ್ಲಲ್ಲೇ ನಿಂತೋಗ್ತಾ ಇದೆ ಅಂತಂದರೆ ಅದನ್ನು ಕೂಡ ಎಲ್ಲ ಒಂದು ನಮಗೆ ಒಂದು ಸಕ್ಸಸ್ ಅನ್ನುವ ಒಂದು ದಾರಿ ಅನ್ನೋದು ಕಾಣಿಸುತ್ತೆ. ಅಷ್ಟು ವಿಶೇಷವಾಗಿ ಈ ಗೋಮತಿ ಚಕ್ರನ 4 ನಿಮ್ಮ ಕೈಯಲ್ಲಿ ಇಟ್ಕೊಂಡು ಈ ಪರಿಹಾರ ನೀವು ಮಾಡಿಕೊಳ್ಳುವಾಗ ಯಾರೂ ನೋಡಬಾರ್ದು, ಅದಕ್ಕೆ ಅಷ್ಟು ರಹಸ್ಯವಾಗಿ ನೀವು ಮಾಡಬೇಕಾಗುತ್ತೆ. ಹಾಗೆ ಯಾರು ತುಳಿದೇ ಇರುವ ಜಾಗದಲ್ಲಿ ನೀವು ಮಾಡಬೇಕು ಸ್ನೇಹಿತರೆ. ಎಲ್ಲಾದರೂ ನೀವು ಹೋಗುವಾಗ ಒಂದು ಪ್ರದೇಶದಲ್ಲಿ ಯಾರೂ ನೋಡದೇ ಇರುವ ರೀತಿಯಲ್ಲೇ ನಿಮಗೆ ನೀವು 13 ಬಾರಿ ನಿವಾಳಿಸ್ಕೊಳ್ಬೇಕು. ಈ 4 ಗೋಮತಿ ಚಕ್ರನ ತಗೊಂಡು ನಿವಾಳಿಸ್ಬಿಟ್ಟು 13 ಸಾರಿ 4 ದಿಕ್ಕುಗೆ ಒಂದೊಂದನ್ನು ಎಸೆದು ಬಿಟ್ಟು ನೀವು ಮತ್ತೆ ಆ ಕಡೆ ತಿರುಗೂ ನೋಡದೆ ನಿಮ್ಮ ಪಾಡಿಗೆ ನೀವು ಮುಂದೆ ಬಂದುಬಿಡಿ. ಅದರ ಪ್ರಭಾವ ಎಷ್ಟಿರುತ್ತೆ ಅಂದರೆ ನೀವು ಊಹೆ ಮಾಡೋದಕ್ಕೂ ಆಗೋದಿಲ್ಲ. ಅಷ್ಟು ಒಳ್ಳೆಯ ಪ್ರಭಾವ, ಒಳ್ಳೆಯ ರಿಸಲ್ಟ್ ಅನ್ನೋದು ಮೂಡುತ್ತೆ. ಎಷ್ಟೇ ಕಷ್ಟ ಕಠಿಣ ಸಮಸ್ಯೆಗಳನ್ನು ಕೂಡ ನೀವು ಜಯಿಸ್ಕೊಂಡು ಬರೋದಕ್ಕೆ ಆ ತಾಯಿ ಆಶೀರ್ವಾದ ಮಾಡ್ತಾಳೆ. ತಪ್ಪದೇ ಈ ಸುಲಭವಾದ ವಿಧಾನನ ಅಮಾವಾಸ್ಯೆ ದಿನನೇ ಮಾಡ್ಕೊಳ್ಬೇಕು. ಯಾವ ಸಮಯಕ್ಕಾದರೂ ಮಾಡ್ಕೊಳ್ಳಿ. ಯಾಕಂದರೆ ಈ ಗ್ರಹಗತಿಗಳು ಅನ್ನೋದು ನಮ್ಮ ಒಂದು ನೇಚರಲ್ಲಿ, ಪ್ರಕೃತಿಯಲ್ಲಿ ಪಾಸಿಟಿವ್ ಹಾಗೆ ನೆಗೆಟಿವ್ ಎರಡೂ ಇರುತ್ತೆ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ದಿನ ಪೂರ್ತಿನೂ ನೀವು ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಮಾಡಿಕೊಂಡು ಆಮೇಲೆ ಮನೆಗೆ ಬಂದಮೇಲೆ ನೀವು ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಪಾಡಿಗೆ ನೀವು ಇರಿ ಸ್ನೇಹಿತರೆ. ಈ ರೀತಿ ನೀವು ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ತಾ ಬನ್ನಿ. ಎಷ್ಟು ಸರಳವಾಗಿ ನಿಮಗೆ ಬೆಟ್ಟದಷ್ಟು ಇರುವ ಸಾಲ ಇರಬಹುದು, ಕಷ್ಟಗಳೇ ಇರಬಹುದು, ಮೇಣದ ಬತ್ತಿ ರೀತಿಯಲ್ಲೇ ಕರಗೋಗುತ್ತೆ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.